ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ಪುಟ್ಟ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಇವತ್ತು ನಾನು ಒಂದು ಸಿನಿಮಾ ರಿವ್ಯೂ ಮಾಡ್ತಾ ಇದ್ದೀನಿ. ಹಾಗೆ ನೋಡಿದರೆ ಇವತ್ತಿಗೆ ಆ ಸಿನಿಮಾ ರಿಲೀಸ್ ಆಗಿ ಒಂದು ವಾರ ಆಗೋಯ್ತು. ಬೇರೆ ಬೇರೆ ಕಾರಣಗಳಿಂದ ಸಿನಿಮಾ ನೋಡೋಕೆ ಆಗಲಿಲ್ಲ. ಬಟ್ ನೋಡಲೇಬೇಕಾದ ಕೆಲವೊಂದು ಸಿನಿಮಾಗಳು ಬರ್ತವೆ. ಅಂಥದ್ರಲ್ಲಿ ಒಂದು ಕಳೆದ ವಾರ ರಿಲೀಸ್ ಆಗಿರುವಂಥ ಸು ಫ್ರಮ್ ಸೋ. ಪ್ರಾಯಶಃ ನಿಮ್ಮಲ್ಲಿ ಭಾಳಷ್ಟು ಜನ ನೋಡಿರ್ತೀರ, ಇನ್ನು ಕೆಲವೊಬ್ಬರು ನೋಡಿರಲ್ಲ. ಯಾಕೆ ನೋಡಿರಲ್ಲ ಅಂದರೆ ನೋಡ್ಬೇಕು ಅಂದ್ಕೊಂಡಿರ್ತೀರ, ಟಿಕೆಟ್ ಸಿಕ್ಕಿರಲ್ಲ. ಇನ್ನು ಕೆಲವೊಬ್ಬರು ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡಿರ್ತೀರ. ಆದರೆ ನೋಡಲೇಬೇಕಾದ ಕೆಲವು ಸಿನಿಮಾಗಳು ಬರ್ತವೆ, ವರ್ಷಕ್ಕೊಂದು, ಎರಡು, ಮೂರು, ನಾಲ್ಕು ಇಷ್ಟೇ. ಅಂಥದ್ರಲ್ಲಿ ಖಂಡಿತವಾಗಿ ನೋಡಲೇಬೇಕಾದ ಸಿನಿಮಾಗಳಲ್ಲಿ ಒಂದು ಸು ಫ್ರಮ್ ಸೋ. ಸ್ನೇಹಿತರೆ, ಈ ಸಿನಿಮಾದಿಂದ ಕನ್ನಡ ಚಿತ್ರರಂಗ ಕಲಿಯಲೇಬೇಕಾದ ಅಥವಾ ಅರ್ಥ ಮಾಡಿಕೊಳ್ಳಲೇಬೇಕಾದ 5 ಪಾಯಿಂಟ್ಗಳನ್ನ ನಾನು ಹೇಳ್ತೇನೆ. ಇದು ಟ್ರೆಡಿಷನಲ್ ರಿವ್ಯೂ ಥರ ಮಾಡ್ತಾ ಇಲ್ಲ, ಯಾಕಂದ್ರೆ ಆಲ್ರೆಡಿ ಸಿನಿಮಾ ತುಂಬ ಜನ ನೋಡಿದ್ದೀರಾ. ಓಕೆ, ಒಂದಷ್ಟು ಪಾಯಿಂಟ್ಗಳನ್ನ ಸಿನಿಮಾ ಬಗ್ಗೆ ಹೇಳಿ, ನನ್ನ ರಿವ್ಯೂ ಹೇಳಿ 5 ವಿಚಾರಗಳನ್ನ ಹೇಳ್ತೀನಿ. ಓಕೆ, ಬಟ್ ಮೊದಲನೇದಾಗಿ ಸಿನಿಮಾ ಹೇಗಿದೆ ಅನ್ನೋದ್ರ ಬಗ್ಗೆ. ಸೊ ಸಿನಿಮಾ ಒಂದೇ ಲೈನಲ್ಲಿ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿದೆ. ನಗ್ತಾ ನಗ್ತಾ ನೋಡಿಕೊಂಡು ಕೊನೆಗೆ ಒಂದು ಸ್ವಲ್ಪ ಇಮೋಷ್ನಲ್ ಆಗಿ ಹೊರಗಡೆ ಬರುವಂಥ ಒಂದು ಪ್ಯಾಟರ್ನಲ್ಲಿದೆ. ಆದರೆ ಈ ನಗು ಏನಿದೆ ಅದಕ್ಕೆ ಒಂದು ಟ್ವಿಸ್ಟ್ ಬರೋದು ಇಲ್ಲಿರುವ ಭೂತದ ಕಹಾನಿಯಿಂದ, ಭೂತದ ಕಥೆಯಿಂದ, ದೆವ್ವದ ಕಥೆಯಿಂದ. ಅದಾದ ಮೇಲೆ ಆ ಒಂದು ಭೂತದ ಕಥೆ ಹೋಗಿ ಅದು ಹೇಗೆ ಒಂದು ಹೆಣ್ಣಿನ ಕಥೆ ಆಗುತ್ತೆ, ಒಂದು ಮನೆತನದ ಕಥೆ ಆಗುತ್ತೆ, ಒಂದು ಮನೆಯ ಕಥೆ ಆಗುತ್ತೆ, ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಆ ಒಂದು ಭೂತದ ಕಥೆ ಒಂದು ಡೊಮೆಸ್ಟಿಕ್ ವಾಯ್ಲೆನ್ಸ್ನ ಕಥೆ ಹೇಗಾಗುತ್ತೆ ಅನ್ನೋದನ್ನ ಈ ಸಿನಿಮಾ ಅದ್ಭುತವಾಗಿ ಸೆರೆ ಹಿಡಿದಿದೆ. ಇದು ನೋಡೋಕ್ಕೆ ಕಾಮಿಡಿ ಕಥೆ ಆದರೂ ಕೂಡ ಇದ್ರ ಹಿಂದೆ ಒಂದು ಅದ್ಭುತವಾದ ಚಿಂತನೆ ಇದೆ. ಆ ಚಿಂತನೆ ಹೆಣ್ಣಿನ ಪರವಾಗಿದೆ, ಆ ಚಿಂತನೆ ಲೈಂಗಿಕ ದೌರ್ಜನ್ಯದ ವಿರುದ್ಧ ಇರುವಂಥ ಚಿಂತನೆ ಅದು. ಸೊ ಅದೆಲ್ಲ ನಾನು ಇಲ್ಲಿ ಹೇಳಕ್ ಹೋಗಲ್ಲ, ಯಾಕೆಂದ್ರೆ ನಿಮ್ಮ ನೋಡೋರ್ಗೆ ನಿಮಗೆ ಕಥೆ ಬಿಟ್ಕೊಟ್ಟಂಗಾಗುತ್ತೆ. ಹೀಗಾಗಿ ಅದನ್ನು ದಯವಿಟ್ಟು ನೋಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಸಿನಿಮಾದಲ್ಲಿ ಆಕ್ಟ್ ಮಾಡಿರುವಂತಹ ಕೆಲವೊಬ್ಬರು ಪಾತ್ರಧಾರಿಗಳು ತುಂಬಾ ಮನಸ್ಸಲ್ಲಿ ಉಳಿತಾರೆ. ಅದರಲ್ಲಿ ಒಂದು ಪ್ರಮುಖ ಪಾತ್ರಧಾರಿ ರವಿ ಅಣ್ಣನ ಪಾತ್ರಧಾರಿ. ನೀವು ಟ್ರೇಲರ್ ನೋಡಿರ್ತೀರಾ, ಅವ್ರ ಹೆಸರು ಗುರು ಅಂತ ನನಗೆ ಗೊತ್ತಾಯಿತು. ನಾನು ಈವರೆಗೂ ಭೇಟಿಯಾಗಿಲ್ಲ ಅವ್ರನ್ನ. ಅವ್ರು ಎಷ್ಟು ಸಹಜವಾಗಿ ಮಾಡಿದಾರೆ ಅಂತಂದ್ರೆ ಅವ್ರು ಪಾತ್ರ ಮಾಡ್ತಾರೆ ಅಂತ ಅನ್ಸಲ್ಲ, ಅದು ನಮ್ಮ ಊರಲ್ಲಿ ಇರುವಂತಹ ಯಾರೋ ಒಬ್ಬ ವ್ಯಕ್ತಿ ಅಂತ ಅನ್ಸುತ್ತೆ ಬಿಟ್ರೆ ಆ ಥರ ಸುಮಾರು ವ್ಯಕ್ತಿಗಳು ಈ ಸಿನಿಮಾದಲ್ಲಿದ್ದಾರೆ. ಅದ್ರಲ್ಲಿ ರಾಮದಾಸ್ ಅವ್ರು ಇರ್ಬೋದು, ಅಥವಾ ಸುಲೋಚನಾ ಅನ್ನುವ ಪಾತ್ರದ ಮಗಳ ಪಾತ್ರ ಮಾಡಿರುವಂಥವ್ರು ಇರ್ಬೋದು, ಸಂಧ್ಯಾ ಅಂತ ಅವ್ರು ಅನ್ಸುತ್ತೆ ಅವ್ರ ಹೆಸರು. ಅವ್ರು ಎಷ್ಟು ಚೆನ್ನಾಗಿ ಮಾಡಿದಾರೆ ಅಂದ್ರೆ ಕೊನೆ ಕೊನೆಗೆ ತುಂಬಾ ಡಿಪ್ರೆಸಿಂಗ್ ಆಗಿರುವಂಥ, ತುಂಬಾ ಟಾರ್ಚರ್ ಆಗಿರುವಂಥ ಪಾತ್ರದ ಅಭಿನಯನೂ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಆ ಪಾತ್ರಕ್ಕೆ ಒಂದು ಒಳ್ಳೆಯ ಅನುಭವ ಕೊನೆ ಕೊನೆಗೆ ಬರುತ್ತೆ, ಒಂದು ಲವ್ ಆಗುತ್ತೆ, ಅದನ್ನು ಕೂಡ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಸೊ ಹಾಗೆ ಅದ್ರ ಜೊತೆಗೆ ಭಾವನ್ ಪಾತ್ರ ಮಾಡಿದವ್ರು ಇರ್ಬೋದು, ರಮೇಶ್ ಅಣ್ಣನ ಪಾತ್ರ, ಸತೀಶ್ ಅಣ್ಣನ ಪಾತ್ರ, ಹೀಗೆ ಸುಮಾರು ಜನ ಪಾತ್ರಗಳನ್ನ ಮಾಡಿದ್ದಾರೆ. ಕೆಲವೊಂದು ಹೆಸರುಗಳು ನನಗೆ ಗೊತ್ತಿಲ್ಲ. ಉದಾಹರಣೆಗೆ ನೋಡಿ, ಆ ಕೊನೆಗೆ ಏನಾಗುತ್ತೆ ಅಂತಂದರೆ ಒಬ್ಳು ಹುಡುಗಿ ಇರ್ತಾಳೆ, ಒಬ್ಳು ಹೆಂಗಸು, ಅವಳನ್ನ ಮದುವೆ ಮಾಡ್ಕೊಳ್ಳೋಕ್ಕೆ ಯಾರಾದರೂ ಬರ್ತೀರ ಅಂತಂದಾಗ ಒಬ್ಳು ಹೆಂಗಸು ಆ ಊರಲ್ಲಿರುವಂಥ ಒಬ್ಬ ಹೆಣ್ಮಗಳು ಅಂತ ಹೇಳಿ ತಮ್ಮ ರಿಲೇಟಿವ್ನ ಕರ್ಕೊಂಡ್ಬರ್ತಾಳೆ. ಅಂದರೆ ಹೆಂಗಾದ್ರೂ ಮಾಡಿ ಆ ರಿಲೇಟಿವ್ ವಯಸ್ಸಾಗ್ಬಿಟ್ಟಿದೆ ಅವನಿಗೆ, ಹೆಂಗಾದ್ರೂ ಮಾಡಿ ಮದುವೆ ಮಾಡಿಸ್ಬೇಕು, ಇವನಿಗೆ ಒಂದು ಹುಡುಗಿ ಸಿಕ್ಬಿಟ್ಟಿದ್ದಾಳೆ ಅಂತ ಹೇಳಿ. ಈ ಥರ ಪಾತ್ರಗಳು ನಮಗೆ ಹಳ್ಳಿ ಊರಲ್ಲಿ ತುಂಬ ಸಿಗ್ತವೆ, ತುಂಬ ಜನ ನಮ್ಗೆ ಆ ಥರ ಸಿಗ್ತಾರೆ. ಈ ಸಿನಿಮಾ ನೋಡಿ ನಿಮಗೂ ಕೂಡ ಆ ಥರ ಪಾತ್ರಗಳು ನೆನಪಿಗೆ ಬರ್ಬೋದು. ಮತ್ತು ನಾವು ನಮ್ಮ ಹಳ್ಳಿಗರು ಬೇಸಿಕಲಿ ಏನೋ ಹ್ಯೂಮರ್ ಪ್ರಿಯರು, ಅಂದರೆ ನಗ್ತಾ ಇರ್ತಾರೆ. ನಾನು ಭಾಳ ನೋಡಿದ್ದೀನಿ, they laugh a lot. ಟಕ್ ಸಿಟಿನಲ್ಲೇ ಜನ ನಗಲ್ಲ, ಹಳ್ಳಿ ಊರಲ್ಲಿ ತುಂಬ ನಗ್ತಾರೆ. ಈಗ ಅಲ್ಲೇನು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ ನನಗೆ, ಅಲ್ಲೂ ಇದೇ ಥರ ಕೆಟ್ಟ ಹೋಗಿದ್ದಾರೆ ಅನ್ನೋದು ಗೊತ್ತಿಲ್ಲ. ಬಟ್ ಅವ್ರು basically they are very fond of humour. ಅವ್ರು ಒಬ್ರದೊಬ್ರು ಕಾಲು ಎಳ್ಕೊಂಡು ಅವ್ರು ಮಜಾ ಮಾಡಿಕೊಂಡು ಖುಷಿಲಿರೋವಂಥದ್ದೇ ನಾನು ನೋಡಿದ್ದೀನಿ. ಅದನ್ನು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಈ ಒಂದು ತಂಡ ಸೆರೆ ಹಿಡಿದಿದೆ. ಅದರಲ್ಲಿ ಮುಖ್ಯವಾಗಿ ಈ ಚಿತ್ರದ ಪ್ರಮುಖ ಪಾತ್ರಧಾರಿ ಮತ್ತು ನಿರ್ದೇಶಕರು ಆಗಿರುವಂಥ JP thuminad ಅವ್ರನ್ನ ನಾವು ಅಭಿನಂದಿಸಬೇಕು. ಇದಕ್ಕಿಂತ ಮುಂಚೆ ನನಗೆ JP thuminad ಅಂದ್ರೆ ಯಾರು ಅಂತ ಗೊತ್ತಿರಲಿಲ್ಲ. ಆದರೆ ಆಮೇಲೆ ಗೊತ್ತಾಯಿತು, saptha sagaradache yello ಸಿನಿಮಾದಲ್ಲಿ rakshith shetty ಯಾವ ಹುಡುಗಿನ ಬಿಡಬೇಕಾಗುತ್ತೋ, ಅಂದರೆ ಹೀರೋಯಿನ್ ರುಕ್ಮಿಣಿ ವಸ, ಆ ಪಾತ್ರವನ್ನು ಮದುವೆ ಆಗುವಂಥ ಕ್ಯಾರೆಕ್ಟರ್ ಮಾಡಿದಂಥವ್ರು ಇದೇ JP thuminad ಅಂತ ಗೊತ್ತಾಯ್ತು ನನಗೆ. ಅವರ ಮೊದಲನೇ ಸಿನಿಮಾ ಇದು Su from So. So JP thuminad ಅವರು ತುಂಬ ಅದ್ಭುತವಾದ ಕಥೆಯನ್ನು ಕಟ್ಟಿ ಅದನ್ನು ಅದ್ಭುತವಾಗಿ ಎಕ್ಸಿಕ್ಯೂಷನ್ ಮಾಡಿದ್ದಾರೆ. ಮತ್ತು ಅದಕ್ಕೆ raj b shetty ಅವರು ಸಾಥ್ ಕೊಟ್ಟಿದ್ದಾರೆ ಮತ್ತು ಅವ್ರ ತಂಡ ಸಾಥ್ ಕೊಟ್ಟಿದೆ. ಒಂದೇನೆಂದರೆ ಹಳ್ಳಿ ಕಥೆ ಅಂದರೆ ಕಡಿಮೆ ದುಡ್ಡಲ್ಲಿ ಮಾಡ್ಬೋದು ಅಂತ ಕೆಲವರು ಅನ್ಕೊಂಡಿದ್ದಾರೆ. ಇಲ್ಲಿ ಪ್ರತಿ ಫ್ರೇಮಲ್ಲೂ ಕೂಡ 50 ಜನ 100 ಜನ ಇದ್ದಾರೆ. ಓಕೆ, ಎಲ್ಲೂ ಕೂಡ ಕೊರತೆ ಮಾಡಿಲ್ಲ ಆ ಪ್ರೊಡಕ್ಷನ್ನವರು. ಸೊ ಹೀಗಾಗಿ ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸಬೇಕು ಮತ್ತು ಇಡೀ ಪಾತ್ರವರ್ಗಕ್ಕೆ, ಇಡೀ ತಂಡಕ್ಕೆ ಅಭಿನಂದನೆ ಸಲ್ಲಿಸಬೇಕು. ಸೊ ಖಂಡಿತ ಹೋಗಿ ಈ ಸಿನಿಮಾನ ನೋಡಿ. ಅದ್ರ ಜೊತೆಗೆ ನನ್ನ ಜೊತೆ ಬಂದಂಥ ನನ್ನೊಬ್ಬ ಸ್ನೇಹಿತೆ ಅವ್ರೇನು ಹೇಳಿದರು ಅಂತಂದರೆ, ಇದೆಲ್ಲ ಚೆನ್ನಾಗಿದೆ, ಆದರೆ ಈ ಡ್ರಿಂಕ್ಸ್ ಮಾಡೋದು ಅಷ್ಟೆಲ್ಲ ಇರುತ್ತಾ ಹಳ್ಳಿನಲ್ಲಿ, ಏನು ಸ್ವಲ್ಪ ಜಾಸ್ತಿನೇ ತೋರಿಸಿದ್ದಾರೆ ಅಂತ ಅಂದರು. ಅದು ನಿಜಾನೂ ಇರ್ಬೋದು, ಸ್ವಲ್ಪ ಜಾಸ್ತಿ ಆಯಿತು, ಮದುವೆನಲ್ಲಿ ಡ್ರಿಂಕ್ಸ್ ಬಿಟ್ಟು ಬೇರೆ ಏನೂ ಇಲ್ಲ ಅನ್ನೋ ಥರ ಆಯಿತು ಈ ಸಿನಿಮಾದಲ್ಲಿ. ಬಟ್ ಅದು ಆ ಸಿಚುವೇಶನ್ಗೆ, ಆ ಕಥೆಗೆ ಬೇಕಾಗಿರೋದ್ರಿಂದ ಪ್ರಾಯಶಃ ಮಾಡಿದ್ದಾರೆ ಅನ್ಸುತ್ತೆ, ಅಥವಾ ಹಾಗಿರಲೂಬಹುದು. ಇರಲಿ, ತೊಂದರೆ ಇಲ್ಲ. ಬಟ್ ಸಿನಿಮಾನ ಹೋಗಿ ನೋಡಿ. ಇದನ್ನು ಬಿಟ್ಟು ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಸಿನಿಮಾದಿಂದ ಕನ್ನಡ ಚಿತ್ರರಂಗ, ಕನ್ನಡ ಚಿತ್ರರಂಗದವರು, ನಿರ್ದೇಶಕರು, ನಿರ್ಮಾಪಕರು ಏನನ್ನ ಅರ್ಥ ಮಾಡಿಕೊಳ್ಬೇಕಾದ ಅವಶ್ಯಕತೆ ಇದೆ ಅನ್ನೋದನ್ನು ನಾನು ಈ ಒಂದು 5 ಪಾಯಿಂಟ್ಗಳನ್ನ ಹೇಳ್ತೀನಿ. ಓಕೆ, ಅದು ಒಂದಷ್ಟು ನಮಗೆ ಅರ್ಥ ಆಗಿರುತ್ತೆ, ಬಟ್ ಅದು ನಮಗೆ ಕನ್ವಿನ್ಸ್ ಆಗಿರಲ್ಲ. ಅದು ಪದೇ ಪದೇ ನಾವು ಅದನ್ನು ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ. ಹೀಗಾಗಿ ಮೊದಲನೇ point that we have to understand ಏನು ಅಂತಂದರೆ, ಹೊಸ ತಂಡಗಳಿಗೆ ಸ್ವಾಗತ ಅನ್ನೋದಕ್ಕಿಂತ ಹೆಚ್ಚಾಗಿ ಹೊಸ ಐಡಿಯಾಗಳಿಗೆ ಸ್ವಾಗತ ಅನ್ನೋದನ್ನ ಈ ಸಿನಿಮಾ ಪ್ರೂವ್ ಮಾಡಿದೆ. ಮೊದಲನೇ ಪಾಯಿಂಟ್. ಹೊಸಬ್ರ ತಂಡ, ಹೊಸಬ್ರ ತಂಡ ಅಂತ ಬರ್ತೀವಿ. ಹೊಸಬ್ರ ತಂಡ ಬಂದರೂ ಕೂಡ ಹಳೆ ಥರ ಸಿನಿಮಾ ಮಾಡಿದ್ರೆ ಯಾರು ನೋಡ್ತಾರೆ ಅಲ್ವಾ? ಹೊಸಬ್ರ ತಂಡ ಬಂದರೆ ಹೊಸ ಥರದ ಏನೋ ತರಬೇಕಲ್ವಾ ನೀವು, ಈವರೆಗೆ ನೋಡದೇ ಇರೋದನ್ನ ಏನೋ ತರಬೇಕಲ್ವಾ ನೀವು, ಅದನ್ನ ಈ ತಂಡ ತಂದಿದೆ. ಸೊ ಅದು ಮತ್ತೊಂದ್ಸಲ ಪ್ರೂವ್ ಆಗಿದೆ. ಹೊಸ ತಂಡ ಬಂದಾಗ ಬಹಳಷ್ಟು ಸಲ ಹೊಸ ಥರದ್ದೇನೋ ಯೋಚನೆ ಮಾಡ್ಕೊಂಡು ಬಂದಿರ್ತಾರೆ. ಅದರಲ್ಲಿ ಕೆಲವೊಂದು ಸಕ್ಸಸ್ ಆಗ್ತವೆ, ಕೆಲವೊಂದು ಆಗದೇ ಇರಬಹುದು. ಆದರೆ ಹೊಸ ಥಾಟ್ಗಳು ಆ್ಯಕ್ಚುಲಿ ಹೊಸ ತಂಡದಿಂದನೇ ಬರ್ತವೆ. ಅದು ಮತ್ತೊಂದು ಸಲ ಪ್ರೂವ್ ಆಗಿದೆ. ಹೊಸ ಯೋಚನೆಗಳಿಗೆ ಯಾವಾಗಲೂ ಸ್ವಾಗತ. ಎರಡನೇ ಪಾಯಿಂಟ್ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನಂತಂದ್ರೆ, ಇದು ಬಹಳಷ್ಟು ವರ್ಷಗಳ ಹಿಂದೆನೇ ಪ್ರೂವ್ ಆಗಿರುವಂಥ ವಿಚಾರ, ಆದರೆ ಅದು ಇನ್ನೂ ಬಹಳಷ್ಟು ಜನರಿಗೆ ಅರ್ಥ ಆಗಿಲ್ಲ. ಅದು ಏನಂದ್ರೆ, ಜನ ಫಾರ್ಮುಲಾ ಸಿನಿಮಾಗಳನ್ನ ತಿರಸ್ಕರಿಸಿ ತುಂಬಾ ದಿನ ಆಗಿದೆ. ಎಕ್ಸೆಪ್ಟ್ ಕೆಲವೊಂದು ಹೀರೋಗಳು ಫಾರ್ಮುಲಾ ಸಿನಿಮಾಗಳು ಮಾಡಿದ್ರೆ ಒಂದೆರಡು ದಿನ ಅದಕ್ಕೆ ಜನ ಬರ್ತಾರೆ, ಆಮೇಲೆ ಮೂರನೇ ದಿನ ಅದಕ್ಕೂ ಬರಲ್ಲ. ಅದು ಮತ್ತೊಂದ್ಸಲ ಪ್ರೂವ್ ಆಗಿದೆ. ಫಾರ್ಮುಲಾ ಸಿನಿಮಾಗಳಂದ್ರೆ ಏನು ಅಂತಂದ್ರೆ ಗೊತ್ತಿರುತ್ತೆ ನಿಮಗೆ, ಇಷ್ಟು ಫೈಟ್ ಇರಬೇಕು, ಇಷ್ಟು ಹಾಡಿರ್ಬೇಕು, ಈ ಥರ ಒಂದು ಕ್ಯಾಬರೆ ಇರಬೇಕು, ಈ ಥರ ತಾಯಿ ಸೆಂಟಿಮೆಂಟ್ ಇರಬೇಕು, ಈ ಥರ ಎಲ್ಲ ಒಂದು ಕ್ಲೀಶೆ ಯೋಚನೆಗಳಿದೆ ಅಲ್ವಾ? ಓಕೆ, 18ನೇ ಶತಮಾನದ ಯೋಚನೆಗಳಂತ ಹೇಳ್ಬೋದು. ಅದನ್ನೆಲ್ಲ ಜನ ತಿರಸ್ಕರಿಸಿ ತುಂಬ ದಿನ ಆಗಿ ಹೋಗಿದೆ, ಅದು ಮತ್ತೊಂದ್ಸಲ ಪ್ರೂವ್ ಆಗಿದೆ. ಇನ್ನು ಮೂರನೇ ಪಾಯಿಂಟ್ ಏನಂತಂದ್ರೆ, ನೆಟಿವಿಟಿಗೆ ಅಥವಾ ರೀಜನಲ್ ಕಾಂಟೆಂಟ್ಗೆ ಒಂದು ಅದ್ಭುತವಾದ ರಿಸೆಪ್ಷನ್ ಯಾವಾಗಲೂ ನಮ್ಮ ಪ್ರೇಕ್ಷಕ ಕೊಡ್ತಾ ಬಂದಿದ್ದಾನೆ. ಆ ರೀಜನಲ್ ಕಾಂಟೆಂಟ್ ಅಥವಾ ನೆಟಿವಿಟಿ ಅನ್ನೋ ಕಾಂಟೆಂಟು ಜೆನ್ಯೂನ್ ಆಗಿರಬೇಕು ಮತ್ತು ಅದನ್ನ ಕಥೆಯೊಳಗಡೆ ಇಂಟಿಗ್ರಲ್ ಪಾರ್ಟ್ ಆಗಿ ಮಾಡಬೇಕು. ಬರೀ ಒಂದು ನೆಟಿವಿಟಿ ಅಂತ ಜನ ನೋಡಲ್ಲ, ಅಥವಾ ಫೇಕ್ ನೆಟಿವಿಟಿನ ಕೂಡ ಜನ ನೋಡಲ್ಲ. ಆ ನೆಟಿವಿಟಿ ಎಲ್ಲಿಂದ ಬರಕ್ಕೆ ಸಾಧ್ಯ ಅಂದ್ರೆ, ಯೂಶುವಲಿ ಎಲ್ಲಿಂದ ಬರುತ್ತೆ ಅಂತಂದ್ರೆ ಅದೇ ಊರಿನ ವ್ಯಕ್ತಿಗಳಿಂದ ಅಷ್ಟೇ ಬರಕ್ಕೆ ಸಾಧ್ಯ. ಅದು ನಾನು ಹೋಗಿ ಕರಾವಳಿ ಸಿನಿಮಾ ಮಾಡೋಕ್ಕಾಗಲ್ಲ, ಅವ್ರು ಬಂದು ಉತ್ತರ ಕರ್ನಾಟಕ ಸಿನಿಮಾ ಮಾಡೋಕ್ಕಾಗಲ್ಲ, ಅಥವಾ ಅಲ್ಲಿ ತುಂಬ ವರ್ಷಗಳ ಕಾಲ ಉಳಿದ್ರೆ ಮಾತ್ರ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ಆ ಒಂದು ನೆಟಿವಿಟಿ ಅಂತ ನಾವೇನಂತೀವಿ, ಅದಕ್ಕೆ ಜನ ಏನು they are ready to explore, they are ready to receive it. ಈಗ ಕಾಂತಾರ ಫಾರ್ ಎಕ್ಸಾಂಪಲ್, ಅದು ಕೂಡ ನೆಟಿವಿಟಿ ಮೇಲೆ ಬೇಸ್ಡ್ ಆಗಿರುವಂಥ ಸಿನಿಮಾ, ಅದನ್ನು ಕೂಡ ಜನ ಹೇಗೆ ರಿಸೀವ್ ಮಾಡಿದ್ರು ನೋಡಿದ್ವಿ. ಉದಾಹರಣೆಗೆ ರಂಗಿತರಂಗ, ಅದು ಹೇಗೆ ರಿಸೀವ್ ಮಾಡಿದ್ರು ನೋಡಿದ್ವಿ ಅಲ್ವಾ? ಅದೇ ಥರ ಇದು ಕೂಡ ನೆಟಿವಿಟಿ ಬೇಸ್ಡ್ ಆಗಿರುವಂಥದ್ದೇ ಕಥೆ. ಅದರಲ್ಲಿ ವಿಷಯ ಏನಿದೆ ಅದು ನೆಟಿವಿಟಿ ಬೇಸ್ಡ್ ಅಲ್ಲ, ಅದು ಎಲ್ಲಿ ಬೇಕಾದರೂ ಆಗ್ಬೋದು, ಅದು ಬೇರೆ ವಿಚಾರ. ಆದರೆ ಆ ಸಂಪ್ರದಾಯಗಳು, ಆ ಹಾಡುಗಳು, ಆ ಊರು, ಆ ಪರಿಸರ, ಆ ಭಾಷೆ, ಅದೆಲ್ಲವೂ ಕೂಡ ನೆಟಿವಿಟಿ. ಹಾಗೆ ನೋಡಿದರೆ ಎಷ್ಟೋ ಜೋಕ್ಗಳು ನನಗೆ ಅರ್ಥ ಆಗಲಿಲ್ಲ, ಯಾಕೆಂದ್ರೆ ಅವ್ರು ಮಾತಾಡೋ ರೀತಿ ಅದೆಲ್ಲ ಇರುತ್ತಲ್ಲ, ಅದು ಕನೆಕ್ಟ್ ಆಗಲ್ಲ, ಪಟ್ಟಂತ ಅರ್ಥ ಆಗಲ್ಲ. ಬಹುಶಃ ಇನ್ನೊಂದ್ಸಲ ನೋಡ್ಬೇಕೇನೋ, ಆದರೂ ಕೂಡ ನಗು ಬರೋದು, ಆದರೂ ಕೂಡ ಇಷ್ಟ ಆಗೋದು. That is very important. ಇನ್ನು ನಾಲ್ಕನೇ ಪಾಯಿಂಟ್ ನನಗೆ ಯಾವಾಗಲೂ ಅನಿಸ್ತಾ ಇರೋದು, ಈ OTT ಪ್ಲಾಟ್ಫಾರ್ಮ್ಗಳೆಲ್ಲ ಬಂದಮೇಲೆ ನಾವು ತುಂಬ ಇಂಟೆನ್ಸ್ ಸಿನಿಮಾಗಳನ್ನ, ಇಂಟೆನ್ಸ್ ಕಾಂಟೆಂಟನ್ನು ನೋಡ್ತಾ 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 ಒಂಥರ ನಮಗೆ ಅದು ಸ್ವಲ್ಪ ಬೇಜಾರು ಬಂದಿದೆ. ಥ್ರಿಲ್ಲರ್ಗಳು, ಓಕೆ, ಸಸ್ಪೆನ್ಸ್ ಸಿನಿಮಾಗಳು, ದೆವ್ವದ ಸಿನಿಮಾಗಳು, ಇಂಟೆನ್ಸ್ ಆಗಿರುವಂಥ ಕಾಂಟೆಂಟು. ಬೇಸಿಕಲಿ ಜನ ಹ್ಯೂಮರ್ನ ತುಂಬ ಇಷ್ಟಪಡ್ತಾರೆ. ಬಟ್ ಏನಂದರೆ ಆ ಹ್ಯೂಮರ್ ಚೆನ್ನಾಗಿರಬೇಕು, ಆ ಹ್ಯೂಮರ್ ಸದಭಿರುಚಿಯ ಹ್ಯೂಮರ್ ಆಗಿರಬೇಕು. ಆ ಹ್ಯೂಮರ್ಗೋಸ್ಕರ ಹ್ಯೂಮರ್ ಮಾಡೋದಲ್ಲ, ತುಂಬ ಜನರಿಗೆ ಇದು ಅರ್ಥ ಆಗಲ್ಲ. ಒಳ್ಳೆ ಹ್ಯೂಮರ್ ಯಾವುದು ಅಂತಂದರೆ ತುಂಬ ಸಿಂಪಲ್ ಆಗಿ ಡೆಫಿನೇಷನ್ ಇದೆ. ಅಲ್ಲಿನ ಪಾತ್ರಧಾರಿಗಳಿಗೆ ಗೊತ್ತಿಲ್ಲ ಅವ್ರು ಹ್ಯೂಮರ್ ಮಾಡ್ತಾ ಇದೀವಿ ಅಂತ ಹೇಳಿ. ಅವರ ಸಿಚುವೇಶನ್ ಇದ್ದಾರೆ ಅರ್ಥ, ಅವ್ರು ಸೀರಿಯಸ್ ಆಗಿದ್ದಾರೆ, ಅವ್ರು ಜಗಳ ಆಡ್ತಾ ಇದ್ದಾರೆ, ಬಟ್ ನೋಡೋರಿಗೆ ನಗು ಬರಬೇಕು, ಅದು ಒಳ್ಳೆ ಹ್ಯೂಮರ್. ಕೋತಿ ಕೋತಿ ಥರ ಮಾಡೋದು, ಕೋತಿ ಚೇಷ್ಟೆಗಳನ್ನ ಮಾಡೋದು, ಓಕೆ, ಏನೇನೋ ಮ್ಯಾನರಿಸಮ್ ಮಾಡ್ಕೊಂಡು ನಾನು ನಗಿಸ್ತೀನಿ ಅನ್ನೋದು, ಇದೆಲ್ಲ ಜನ ತಿರಸ್ಕರಿಸಿದ್ದಾರೆ. ಇದು ನಮ್ಮ ಇಂಡಸ್ಟ್ರಿಯವ್ರಿಗೆ ಮತ್ತೊಂದ್ಸಲ ಅರ್ಥ ಆಗುವಂಥ ಸಮಯ ಬಂದಿದೆ. ಅದನ್ನು ಸು ಫ್ರಮ್ ಸೋ ಪ್ರೂವ್ ಮಾಡಿದೆ. ಇನ್ನು ಕೊನೆಯದಾಗಿ ನಾನು ಹೇಳ್ಬೇಕು ಅನ್ಕೊಂಡಿರೋದು ಏನು ಅಂತಂದರೆ, ಫ್ಯಾಮಿಲಿ ಆಡಿಯನ್ಸ್. ನಾವು ಯಾವಾಗಲೂ ನಮ್ಮ ಚಿತ್ರರಂಗ ಯಾವುದನ್ನಾದರೂ ವ್ಯಾಲ್ಯೂ ಮಾಡುತ್ತೆ ಅಂದರೆ ಅದು ಫ್ಯಾಮಿಲಿ ಆಡಿಯನ್ಸ್ನ ವ್ಯಾಲ್ಯೂ ಮಾಡುತ್ತೆ. ಯಾಕಂದರೆ ಒಂದು ಫ್ಯಾಮಿಲಿ, ಒಬ್ಬಳು ಹೆಣ್ಮಗಳು ಬರ್ತಾ ಇದ್ದಾಳೆ ಸಿನಿಮಾಗಂದರೆ ಆಕೆ ಜೊತೆ ಆಕೆ ಇಡೀ ಫ್ಯಾಮಿಲಿ ಬರುತ್ತೆ, ಮಕ್ಕಳು, ತಂದೆ ತಾಯಿ ಎಲ್ಲ ಬರ್ತಾರೆ. ಹೀಗಾಗಿ ದೊಡ್ಡ ಮಟ್ಟದ ಕಮಾಯಿ ಫ್ಯಾಮಿಲಿ ಆಡಿಯನ್ಸಿಂದ ಆಗುತ್ತೆ. ಇವತ್ತು ನೋಡಿ ಮತ್ತೆ ಫ್ಯಾಮಿಲಿ ಆಡಿಯನ್ಸ್ ಈ ಸಿನಿಮಾಗೆ ಬರ್ತಾ ಇದ್ದಾರೆ. ಇಷ್ಟೆಲ್ಲ OTTಗಳಿವೆ, ಇಷ್ಟೆಲ್ಲ ಸಿನಿಮಾಗಳಿವೆ, ಇಷ್ಟೆಲ್ಲ ಯೂಟ್ಯೂಬಲ್ಲಿ ಸಿನಿಮಾಗಳಿವೆ, ಇದ್ರೂ ಕೂಡ ಜನ ಯಾಕೆ ಥಿಯೇಟರ್ಗೆ ಬರ್ತಾರೆ? ಇಷ್ಟು ದಿನ ನಾವು ಅನ್ಕೋತಾ ಇದೀವಿ ಇಷ್ಟೆಲ್ಲ ನೋಡ್ತಾ ಇದಾರಲ್ಲ ಜನ, ಸೊ ಹೀಗಾಗಿ ಥಿಯೇಟರ್ಗೆ ಬರಲ್ಲ. ಏನವರು ಟ್ರಾಫಿಕಲ್ಲಿ ಬಂದು ಅವ್ರು 3,000 4,000 ಖರ್ಚು ಮಾಡಿಕೊಂಡು, ತಿಂಡಿ ಖರ್ಚು ಮಾಡಿಕೊಂಡು ಜನರ ಹತ್ರ ದುಡ್ಡಿಲ್ಲ ಅಂತಲ್ರಿ, ಜನರ ಹತ್ರ ಸಮಯ ಇಲ್ಲ ಅಂತಲ್ಲ, ಜನ ತಮ್ಮ ಸಮಯನ ವ್ಯಾಲ್ಯೂ ಮಾಡ್ತಾರೆ. ಅವರು ಡಬ್ಬಾ ಕಾಂಟೆಂಟ್ಗಳಿಗೆ ತಮ್ಮ ಸಮಯ ಕೊಡೋಕೆ ಅವ್ರಿಗೆ ಇಷ್ಟ ಇಲ್ಲ. ಯಾಕಂದರೆ ಡಬ್ಬಾ ಸಿನಿಮಾದಿಂದ ಅವ್ರ ಟೈಮು ಹೋಗುತ್ತೆ, ಅವರ ದುಡ್ಡು ಹೋಗುತ್ತೆ, ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಏನಂದರೆ ಅವರ ಮೂಡ್ ಆಫ್ ಆಗುತ್ತೆ. ಹೀಗಾಗಿ ಜನ ತುಂಬ ಸ್ಕೆಪ್ಟಿಕಲ್ ಆಗಿದ್ದಾರೆ ಸಿನಿಮಾಗಳ ಬಗ್ಗೆ. ಏ ಚೆನ್ನಾಗಿದೆಯಾ ನೋಡಪ್ಪ, ಚೆನ್ನಾಗಿದ್ರಷ್ಟೇ ಹೋಗೋಣ ಅನ್ನೋತಾರೆ. ಸೊ ಇಡೀ ಸಮೂಹ ಯಾವಾಗ ಚೆನ್ನಾಗಿದೆ ಅನ್ನತ್ತೆ ಅವಾಗ ಏ ಬನ್ನಿ ಹೋಗೋಣ ಅಂತ ಫ್ಯಾಮಿಲಿ ಕರ್ಕೊಂಡು ಹೋಗ್ತಾರೆ. ಫ್ಯಾಮಿಲಿನ ಕರ್ಕೊಂಡು ಹೋಗ್ಬೇಕಾದ್ರೆ ಇನ್ನೂ ಅವ್ರಿಗೆ ರಿಸ್ಕು. ಯಾಕಂದ್ರೆ ಒಂದು ಡಬ್ಬಾ ಜೋಕು ಸೇರಿಸ್ಬಿಡ್ತಾರೆ, ಒಂದು ಯಾವುದೋ ಕಮರ್ಷಿಯಲ್ ಸಿನಿಮಾದಲ್ಲಿ ಒಂದು ಅಶ್ಲೀಲವಾದ ಜೋಕ್ ಸೇರಿಸ್ಬಿಡ್ತಾರೆ, ಒಂದು ಡಬಲ್ ಮೀನಿಂಗ್ ಸೇರಿಸ್ಬಿಡ್ತಾರೆ. ಅದೆಲ್ಲ ಸೇರಿಸಬಾರ್ದ್ರಿ ಅನ್ನೋದು ಅರ್ಥನೇ ಆಗಿಲ್ಲ ಇವ್ರಿಗೆ. ಓಕೆ, ಅದೇ ಥರ ಸಿನಿಮಾ ಮಾಡಿ, ಡೆಲ್ಲಿ ಬೆಲ್ಲಿ ಬಂತಲ್ವಾ ಅಮೀರ್ ಖಾನ್ದು, ಆ ಥರ ಸಿನಿಮಾ ಮಾಡಿ, ಡಬಲ್ ಮೀನಿಂಗೇ ಸಿನಿಮಾ, ಸೆಕ್ಷುವಲ್ ಕಾಂಟೆಂಟೇ ಇದೆ, ಅದನ್ನ ಎಕ್ಸೆಪ್ಟ್ ಮಾಡ್ಕೊಂಡು ಜನ ಹೋಗ್ತಾರೆ. ಆದರೆ ಒಂದು ಒಳ್ಳೆ ಸಿನಿಮಾದಲ್ಲಿ, ಅಂದರೆ ಒಂದು ಫ್ಯಾಮಿಲಿ ನೋಡುವಂಥ ಒಂದು ಕಮರ್ಷಿಯಲ್ ಸಿನಿಮಾದಲ್ಲಿ ಒಂದು ಡಬ್ಬಾ ಥರ ಜೋಕ್ ಸೇರಿಸಿ ಅದು ಒಂಥರ ರಸಭಂಗ ಮಾಡ್ತಾರೆ. ಅದನ್ನು ಬಿಡಬೇಕು ಸಿನಿಮಾದರು. ಇವತ್ತು ನೋಡಿ, ಈ ಸಿನಿಮಾದ ಮೂಲಕ ಆ ಸಿನಿಮಾಗೆ ಯಾವ ಥರ ಕಾಮಿಡಿ ಬೇಕು ಅಷ್ಟೇ ಮಾಡಿದ್ದಾರೆ ಮತ್ತು ಇಡೀ ಫ್ಯಾಮಿಲಿ ನೋಡುವಂಥ ಸಿನಿಮಾನ ಮಾಡಿದ್ದಾರೆ. ಸೊ ಇಷ್ಟು ಪಾಯಿಂಟ್ಗಳು ಹೇಳ್ತಾ ನಾನು ಈ ಒಂದು ರಿವ್ಯೂ ಮುಗಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಕೊನೆಯದಾಗಿ ಇಲ್ಲಿ ತನಕ ನೀವು ನೋಡಿದ್ರೆ ಅಂದರೆ ಒಂದು ಪಾಯಿಂಟನ್ನು ನಾನು ಹೇಳಲೇಬೇಕು. ಓಕೆ, ಇದು ನನಗೆ ಭಾಳ ಇಷ್ಟ ಆಯಿತು. ಇದರಲ್ಲಿ ಬಹಳಷ್ಟು ಇಗೋ ಕ್ಲಾಶ್ಗಳಿದೆ ಸಿನಿಮಾದಲ್ಲಿ. ಓಕೆ, ಫಾರ್ ಎಕ್ಸಾಂಪಲ್ ರಾಮದಾಸ್ ಅವ್ರ ಕ್ಯಾರೆಕ್ಟರ್ಗೂ ರವಿ ಅಣ್ಣನ ಕ್ಯಾರೆಕ್ಟರ್ಗೂ ಈಗೋ ಕ್ಲಾಶ್ ಇದೆ, ಮತ್ತು ದೆವ್ವ ಬರುವಂಥ ಕ್ಯಾರೆಕ್ಟರ್ಗೂ ರವಿ ಅಣ್ಣನಿಗೂ ಈಗೋ ಕ್ಲಾಶ್ ಇದೆ. ಈ ಥರ ಸುಮಾರು ಆ ಊರಲ್ಲಿ ಇರ್ತಾವಲ್ವಾ, ನಾನು ಲೀಡರ್ ಅನ್ಸ್ಕೋಬೇಕು, ನಾನು ಅನ್ಸ್ಕೋಬೇಕು, ಯಾಕೆ ಇವನಿಗೆ ಇಷ್ಟು ವ್ಯಾಲ್ಯೂ ಕೊಡ್ತಾರೆ, ನಾನು ಯಾಕೆ ಲೀಡರ್ ಆಗ್ಬೋದು ಅಂತ ಒಬ್ಬ ವ್ಯಕ್ತಿಗೆ ಅನಿಸ್ತಾ ಇರುತ್ತೆ. ಅಷ್ಟು ಅನ್ಸೋದಷ್ಟೇ, ಬಟ್ ಅವ್ನಿಗೇನು ಮಾಡೋಕ್ಕಾಗಲ್ಲ ಆ್ಯಕ್ಚುಲಿ. ಅದೆಲ್ಲ ಬಂದಿದೆ. ಬಟ್ ನಾನೇನು ಹೇಳ್ಬೇಕು ಅನ್ಕೊಂಡೆ ಅಂತಂದ್ರೆ ಆ್ಯಕ್ಚುಲಿ ಈ ಸಿನಿಮಾದಲ್ಲಿ ಹೀರೋಯಿನ್ ಪಾತ್ರ, ಹೀರೋಯಿನ್ ಯಾರು ಅಂತಲೇ ನಾವು ಚರ್ಚೆ ಮಾಡ್ಬೇಕು ಆ್ಯಕ್ಚುಲಿ. ಓಕೆ, ಹೀರೋಯಿನ್ ಯಾರು? ರವಿ ಅಣ್ಣನ ಪಾತ್ರಕ್ಕೆ ಸಿಗುವಂಥ ಅವ್ರ ಹೀರೋಯಿನ್ನ ಅಥವಾ ಇನ್ನೊಂದು ಪಾತ್ರ ಭೂತದ ಪಾತ್ರಕ್ಕೆ ಸಿಗುವಂಥವ್ರ ಹೀರೋಯಿನ್ನ ಅನ್ನೋದನ್ನು ಯೋಚನೆ ಮಾಡಬೇಕು. ಆದರೆ ಅವಳು ಹೀರೋಯಿನ್ ಅಂತೂ ಕಾಣಿಸ್ತಾಳೆ. ಆಕೆ ಇಡೀ ಸಿನಿಮಾದಲ್ಲಿ ಮಾತಾಡಲ್ಲ. ಆಕೆಯನ್ನ ನಾವು ಹೀರೋಯಿನ್ ಅನ್ಕೊಂಡ್ರೆ ಆಕೆ ಅಲ್ಲಲ್ಲಿ ಕಾಣಿಸ್ತಾಳಷ್ಟೇ, ಬಿಟ್ರೆ ಮತ್ತೆ ಏನು ಡೈಲಾಗ್ ಇಲ್ಲ, ಏನೂ ಡೆವಲಪ್ ಆಗಲ್ಲ, ಏನೂ ಆಗಲ್ಲ. ಯಾಕಂದ್ರೆ ಯಾರು ಮುಖ್ಯ ಪಾತ್ರಧಾರಿ ಇರ್ತಾನೆ ಆತನಿಗೆ ಏನೋ ಆಗ್ಬಿಡುತ್ತೆ. ಸೊ ಇದು ಒಂದು ಎಕ್ಸ್ಪೆರಿಮೆಂಟಲ್ ದೃಷ್ಟಿಯಿಂದ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. No songs, nothing, no dialogues, ಅವ್ರು ಭೇಟಿ ಕೂಡ ಆಗಲ್ಲ. ಬಟ್ ಆಕೆ ಹೀರೋಯಿನ್ ಅಂತ ಅನ್ಕೋಬಹುದು ಅನ್ಕೊಂಡ್ರೆ, ಅದ್ರ ಜೊತೆಗೆ ಇನ್ನೊಬ್ಬಾಕೆ ಇನ್ನೊಬ್ರು ಇದ್ದಾರೆ, ಅವ್ರನ್ನೂ ಹೀರೋಯಿನ್ ಅನ್ಕೋಬಹುದು. ಸೊ ಹಾಗೆ ಜನಕ್ಕೆ ಅದೆಲ್ಲ ಬೇಕಾಗಿಲ್ರಿ, ಅದೆಲ್ಲ ಏನು ಬೇಕಾಗಿಲ್ಲ ಜನಕ್ಕೆ. ಜನ ತುಂಬ ಮುಕ್ತ ಮನಸ್ಸಿನಿಂದ ಸಿನಿಮಾ ನೋಡ್ತಾರೆ. ಅವ್ರಿಗೆ ಇಷ್ಟ ಆಯ್ತಾ ಇಷ್ಟಪಡ್ತಾರೆ, ಇಲ್ಲ ಅಂದರೆ ಇಷ್ಟಪಡಲ್ಲ ಅಷ್ಟೇ. ಯಾವುದೂ ಫಾರ್ಮುಲಾಗಳು ಜನನ ಮನಸ್ಸಲ್ಲಿ ಏನೂ ಇಲ್ಲ. ಅವರು they are very open minded. ಅದ್ರ ಜೊತೆಗೆ raj b shetty ಅವ್ರ ಬಗ್ಗೆ ಹೇಳಲೇಬೇಕು. raj b shetty ಒಬ್ಬ ಒಳ್ಳೆ ಕಥೆಗಾರ, ಒಬ್ಬ ಒಳ್ಳೆ ನಿರ್ದೇಶಕ, ಒಬ್ಬ ಒಳ್ಳೆ ನಟ, ಜೊತೆಗೆ ಒಬ್ಬ ಒಳ್ಳೆ ಪ್ರೊಡ್ಯೂಸರ್ ಅಂತ ಈ ಸಿನಿಮಾದ ಮೂಲಕ ಪ್ರೂವ್ ಮಾಡಿದ್ರೆ. ಅವ್ರ ಜೊತೆಗೆ ಇನ್ನೂ ಒಂದು ತಂಡ ಇದೆ, ಅದ್ರ ಜೊತೆಗೆ ಇನ್ನೊಂದು ಸರ್ಪ್ರೈಸ್ ಕೂಡ ಇದೆ raj b shetty ಅವರಿಂದ ಈ ಸಿನಿಮಾದಲ್ಲಿ. ಅದು ನಾನು ಹೇಳಲ್ಲ, ನೀವು ಅದನ್ನು ಸಿನಿಮಾ ಮೂಲಕನೇ ನೋಡಿ. ಒಳ್ಳೆಯದಾಗಲಿ ಕನ್ನಡ ಚಿತ್ರರಂಗಕ್ಕೆ, ಕನ್ನಡ ಸಿನಿಮಾಗಳು ಓಡಲಿ. ನಮಸ್ಕಾರ.